ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಸಮಾಜಶಾಸ್ತ್ರ ಆದ್ಮೇಲೆ ಒಂದು ಧರ್ಮಕ್ಕೆ ಅದು ಪರಿಪೂರ್ಣ ಧರ್ಮ ಅನ್ನಿಸ್ಕೊಳ್ಬೇಕಾದ್ರೆ ಆರ್ಥಿಕ ವಿಚಾರವೂ ಕೂಡ ಬೇಕು. ಅಂದ್ರೆ ಹಣಕಾಸು ನಿರ್ವಹಣೆ ಹೇಗಿರುತ್ತೆ, ಇದರಲ್ಲೂ ಕೂಡ ಶರಣರು ಬಹಳ ಎಚ್ಚರಿಕೆಯ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಈ ದೃಷ್ಟಿಯಿಂದ ಕೂಡ ಇದು ಆಧುನಿಕ ಕಾಲಕ್ಕೆ ಹೊಂದಿಕೊಂಡು ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ. ಅಂದ್ರೆ ಕಾಯಕದ ಮೂಲಕ ಗಳಿಸೋದು, ದಾಸೋಹದ ಮೂಲಕ ಬಳಸೋದು, ಇದು ಆರ್ಥಿಕ ಸಿದ್ಧಾಂತ, ಅರ್ಥಶಾಸ್ತ್ರ ಅಂತ. ಇಲ್ಲಿ ಬಸವಣ್ಣವರಾಗ್ಲಿ ಯಾವುದೇ ಶರಣರಾಗ್ಲಿ ರಾಜಿಗೆ ಒಪ್ಪೋದೇ ಇಲ್ಲ ಅವರು. ನಾವು ಈಗಿನ ಸಿದ್ಧಾಂತ ಹೆಂಗ್ ನಡೀತಾ ಇದೆ ಅಂದ್ರೆ, ಈಗಿನ ಕಾಲದಲ್ಲಿ ಅಥವಾ ಯಾವತ್ತಿಗೂ ಅವತ್ತಿಗೂ ಹಂಗೆ ನಡೀತಿತ್ತು. ರಾಜರುಗಳು, ಶ್ರೀಮಂತರುಗಳು, ಸಾಮಾನ್ಯ ಜನರು, ಒಟ್ಟು ಹಣ ಬಂದ್ರೆ ಸಾಕು, ಹೇಗೋ ಆಗತ್ತೆ. ಈಗ ನಾವೇನು ಒಳ್ಳೊಳ್ಳೆ ರಾಜರು ಅಂತ ಕರಿತೀವಲ್ಲ, ಅವರೇನು ಆಗಿನ ಕಾಲಕ್ಕೆ ಎಲ್ರಿಗೂ ಒಳ್ಳೆಯವರು ಆಗಿದ್ರು ಅಂತ ಅಲ್ಲ. ಉದಾಹರಣೆಗೆ ಶಿವಾಜಿ ಬಹಳ ಒಳ್ಳೆಯ ರಾಜ, ರಾಷ್ಟ್ರದ ದೃಷ್ಟಿಯಿಂದ ಅವನನ್ನ ನಾವು ಒಪ್ಕೊಳ್ತೇವೆ. ಹಿಂದೂ ಸಂಸ್ಕೃತಿಯನ್ನ, ಅವಾಗ ಹಿಂದೂ ಅನ್ನೋ ಶಬ್ದನೇ ಇರಲಿಲ್ಲ, ನಮ್ಮ ಪರಂಪರೆ, ಭಾರತೀಯ ಪರಂಪರೆ, ನಮ್ಮ ಗುರುಗಳು ಕಲಿಸಿದ್ದು, ನಮ್ಮ ತಾಯಿ ತಂದೆಗಳಿಂದ ಬಂದಿದ್ದು, ಈ ಒಂದು ಸಂಸ್ಕೃತಿ ಸನಾತನ ಸಂಸ್ಕೃತಿ ಅಂತಾನು ಹೇಳ್ತಿದ್ರು ಅವಾಗ. ಇವಾಗ ಹಿಂದೂ ಧರ್ಮ ಅಂತ ಏನ್ ಕರಿತೀವಿ, ಅದಕ್ಕೆ ಸನಾತನ ಧರ್ಮ ಅಂತ ಈಗಲೂ ಕರೀತಾರೆ, ಅವಾಗಲೂ ಕರೀತಿದ್ರು. ಅದರ ಬೆಳವಣಿಗೆಗಾಗಿ ಶಿವಾಜಿ ಪರಿಶ್ರಮ ಪಟ್ಟಿದ್ದಾನೆ, ಹೋರಾಟ ಮಾಡಿದ್ದಾನೆ. ಮತ್ತು ಮೊಘಲರ ವಿರುದ್ಧ, ಔರಂಗಜೇಬನ ವಿರುದ್ಧ, ಅದರಲ್ಲೂ ಅತ್ಯಂತ ಕ್ರೂರ ದೊರೆ ಔರಂಗಜೇಬ, ಅವನ ವಿರುದ್ಧ ಹೋರಾಟ ಮಾಡ್ದ. ಸರಿ, ಹಣಕಾಸಿನ ವಿಷಯ ಹೇಗಿತ್ತು ಒಂದು ಅಂದ್ರೆ, ಯಾವಾಗ ತಮಗೆ ಕೊರತೆ ಆಗ್ತಿತ್ತೋ ಹೋಗಿ ಗ್ರಾಮಗಳನ್ನು ಕೊಳ್ಳೆ ಹೊಡಿತಿದ್ರು.
ಕೊಳ್ಳೆ ಹೊಡೆಯೋದಂದ್ರೆ ಸೈನ್ಯ ತಗೊಂಡು ಹೋಗೋದು, ಒಟ್ಟಿಗೆ ಹೋಗೋದು. ಈಗೇನು IT ದಾಳಿ, ಇಡಿ ದಾಳಿ ಶ್ರೀಮಂತರ ಮೇಲೆ ಅಥವಾ ಭ್ರಷ್ಟಾಚಾರಿಗಳ ಮೇಲೆ ಮಾಡ್ತಾರಲ್ಲ, ಆ ರೀತಿ ಅವಾಗ್ಲೂ ಕೂಡ ಇತ್ತು. ಅವಾಗ ಏನಿಲ್ಲ, ಅವರು ಇವರು ಅಂತ ನೋಡ್ತಿರ್ಲಿಲ್ಲ, ಯಾರ ಹತ್ರ ಇದೆಯೋ ಕಿತ್ಕೊಂಡ್ಬರೋದು. ರೈತರು ದವಸ ಧಾನ್ಯ ಕೊಡ್ಬೇಕು ಅಂದ್ರೆ ಕೊಡ್ಬೇಕು, ಈ ರೀತಿ ಪದ್ಧತಿ ಇತ್ತು. ಇದು ಆರ್ಥಿಕ ವ್ಯವಸ್ಥೆ ಆಗಿನ ಕಾಲಕ್ಕೂ ಅಷ್ಟೇ, ಈಗಿನ ಕಾಲಕ್ಕೂ ಅಷ್ಟೇ. ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೇಕದು. ಆಗ ತುಂಬಾ ತೆರಿಗೆ ವಸೂಲು ಮಾಡ್ತಾ ಇದ್ರು. ಒಬ್ಬ ಚೀಲ ತಗೊಂಡು ಒಂದು ಮೂಟೆ ಹೊತ್ಕೊಂಡು ಒಂದು ನಗರ ಪ್ರವೇಶ ಮಾಡ್ದ ಅಂದ್ರೆ ಸುಂಕದ ಕಟ್ಟೆ ಅಂತ ಇರ್ತಿದ್ವು. ಈಗ ಹೆಂಗ್ ಟೋಲ್ ಅಂತ ಕೊಡ್ತಿರಲ್ಲ ನೀವು ವಾಹನಗಳಿಗೆ, ಆವಾಗ ಇಷ್ಟು ಒಂದು ಮೂಟೆಗೆ ಒಂದಿಷ್ಟು ಆ ಲೆಕ್ಕದಲ್ಲಿ ಮಾಡ್ತಿದ್ರು. ಸೇರು ಅಂತಿದ್ರು, ಆಮೇಲಿಂದ ಪಾವು ಅಂತಿದ್ರು. ಏನೋ ಒಟ್ಟು ಅಳತೆ ಕೊಡ್ಬೇಕು, ಚಟಾಕು ಅಂತಿದ್ರು. ಪ್ರತಿಯೊಬ್ಬರು ತೆರಿಗೆ ಕೊಡ್ಬೇಕು. ತೆರಿಗೆ ಈಗಿನಗಿಂತ ಜಾಸ್ತಿ ಇತ್ತು ಅವಾಗ. ಇವಾಗ ತುಂಬಾ ಕಡಿಮೆ ಆಗಿ ನೋಡ್ತಿದ್ರೆ ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ ತೆರಿಗೆಯಲ್ಲಿ ರಿಯಾಯಿತಿ ಕೊಡ್ತಾರೆ. ಇವಾಗ ಬಹಳ ರಿಯಾಯಿತಿ ಕೊಡ್ತಾ ಇದ್ದಾರೆ. ಶ್ರೀಮಂತರುಗಳಿಗೆ ಅವ್ರಿಗೆ ತೆರಿಗೆ ಹಾಕ್ತಾರೆ, ಅವ್ರು ಇವ್ರ ಹತ್ರ ಕಿತ್ಕೊಂತಾರೆ. ಆಮತ್ ಬೇರೆ, ಅವ್ರೇನ್ ತಾವೇ ಕೊಡಲ್ಲ. ಶ್ರೀಮಂತರುಗಳು, ಉದ್ಯಮಿಗಳು ಇನ್ನೊಂದ್ ಕಡೆಯಿಂದ ತಗೊಂಡೇ ಕೊಡೋದು. ಒಟ್ಟಾರೆ ಈ ಆರ್ಥಿಕ ವ್ಯವಸ್ಥೆ ಏನಿದೆ, ಬಸವಣ್ಣವ್ರು ಹೇಳೋ ಆರ್ಥಿಕ ವ್ಯವಸ್ಥೆ, ಅದು ತುಂಬಾ ಆದರ್ಶವಾದದ್ದು. ಬಸವ ತತ್ವ ಎಲ್ಲರೂ ಒಪ್ಕೊಳ್ಳದೆ ಇರೋದಕ್ಕೆ, ಬಹಳ ಜನ ಒಪ್ಕೊಳ್ಳದೆ ಇರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಕೆಟ್ಟ ಮೂಲದಿಂದ ಆರ್ಥಿಕತೆ ಬಂದ್ರೆ ಅದನ್ನ ಬೇಡ ಅಂತ ಹೇಳ್ತಾರೆ. ಕೆಟ್ಟ ಆಹಾರ ಪದ್ಧತಿ ಇದ್ರೆ, ಮಾಂಸಾಹಾರ ಇದ್ರೆ ಬೇಡ ಅಂತ. ಆರ್ಥಿಕವಾಗಿಯೂ ಕೂಡ ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ ಅದನ್ನ, ಸ್ಪಷ್ಟವಾಗಿ ಹೇಳ್ತಾರೆ. ಎಷ್ಟೋ ದೊಡ್ಡ ದೊಡ್ಡ ಗುರುಗಳು, ರಾಜಕಾರಣಿಗಳು ತಮ್ಮ ನಿಯಮಗಳನ್ನ ಬಿಟ್ಟು ಹಣ ಸಂಪಾದನೆ ಮಾಡಕ್ ಹೋಗಿನೇ ಸಮಾಜದಲ್ಲಿ ಅವ್ರಿಗೆ ಒಳ್ಳೆ ಹೆಸರಿರ್ಲಿಲ್ಲ. ಸುಮ್ಮನೆ ಮೇಲ್ನೋಟಕ್ಕೆ ಒಳ್ಳೆ ಹೆಸರು ಕೊಡ್ತಿದ್ರು ಜನ, ಆದ್ರೆ ಒಳಗಡೆ ಗೊತ್ತಿತ್ತು ಏನು ಇವರೇ ಇಂಥವ್ರಿದ್ದಾರೆ ಇಂಥವ್ರಿದ್ದಾರೆ. ನೀರಾ ರಾಡಿಯ ಅಂತ ಹೇಳಿ ಒಬ್ಬಾಕೆ ಹೆಣ್ಮಗಳು ದೊಡ್ಡ ದೊಡ್ಡ ಗುರುಗಳ ಹತ್ರ ಎಲ್ಲ ಹೋಗಿ ದುಡ್ಡು ಕೊಟ್ಟು ಮತ್ತೇನೋ ಸರ್ಕಾರದ ಒಪ್ಪಿಗೆ ತಗೊಳ್ಳೋದು, ಅದರಲ್ಲಿ ಎಲ್ಲರೂ ದೊಡ್ಡ ಯಾರು ದೇಶದಲ್ಲಿ ಒಳ್ಳೆ ಹೆಸರು ತಗೊಂಡಿದ್ರು ರಾಜಕಾರಣಿಗಳು ಅವರೆಲ್ಲ, ಅವರು ಹಣಕಾಸಿನಲ್ಲಿ ಸ್ವಲ್ಪ ಭ್ರಷ್ಟರಾಗ್ತಾರೆ ಅನ್ನೋದನ್ನು ಸಾಬೀತು ಮಾಡ್ಬಿಟ್ರು. ಅಂದ್ರೆ ಶರಣರು ಪ್ರತಿಪಾದಿಸಿದ ಆರ್ಥಿಕತೆ ಇದೆಯಲ್ಲ, ಅದು ತುಂಬಾ ನೈತಿಕ ಮಟ್ಟವನ್ನ ಉಳ್ಳಂತಹದ್ದು, ಜೊತೆಗೆ ಅತ್ಯಂತ ಶುದ್ಧತೆಯನ್ನು ಬಯಸುವಂತಹದ್ದು. ಅದನ್ನ ಈ ಅಂದ್ರೆ ಸಾಂಸಾರಿಕ ವಿಷಯದಲ್ಲೂ ಕೂಡ ಅಷ್ಟೇನೆ, ಪರಸತಿ, ಆಮೇಲೆ ಆರ್ಥಿಕ ವಿಷಯ ಬಂದಾಗ ಪರಧನ, ದೈವದ ವಿಷಯ ಬಂದಾಗ, ದೇವರ ವಿಷಯ ಬಂದಾಗ ಪರದೈವ, ಈ ಮೂರನ್ನ ಪಾಪ ಅಂತ ಹೇಳ್ಬಿಡ್ತಾರೆ ಶರಣರು. ಬೇರೆ ಯಾವ ಧರ್ಮಗಳು ಕೂಡ, ಜೈನ ಧರ್ಮ ಒಂದು ಬಿಟ್ರೆ ಅದು ಬೇರೆ ಯಾವ ಧರ್ಮಗಳು ಕೂಡ ಬಹಿರಂಗವಾಗಿ ಇಷ್ಟು ನೈತಿಕತೆಯನ್ನ ಹೇಳಲ್ಲ. ಅದಕ್ಕೆ ನಾವು ಇದರ ತಾತ್ಪರ್ಯ ನಾನು ಹೇಳೋದೇನಪ್ಪ ಅಂದ್ರೆ, ನೀವು ಬಹಳ ಪ್ರಚಾರ ಮಾಡ್ತೀವಿ ಅಂತ ಹೋದ್ರೆ ಆಗಲ್ಲ. ಅವಾಗ ನೀವು ರಾಜಿ ಆಗ್ಬೇಕಾಗತ್ತೆ, ರಾಜಿ ಆಗ್ಬೇಕಾಗತ್ತೆ, ಎಲ್ಲರ ಜೊತೆಗೂ ರಾಜಿ. ಈಗ ಆಗ್ತಾ ಇದೀವಿ ನಾವು ಕೂಡ ಆಗಿದೆ ಬಿಡಿ. ರಾಜಕಾರಣಿಗಳು ಕೊಟ್ರೆ ನಾವೇನ್ ಬೇಡ ಅನ್ನಲ್ಲ, ಆಮೇಲಿಂದ ಬೇರೆ ಬೇರೆಯವರು ಕೊಟ್ರೆ ಒಟ್ಟು ಯಾವ ಮೂಲದಿಂದ ಹಣ ಬರ್ಲಿ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದೀವಿ. ಆದ್ರೆ ಇದರಿಂದ ಶಾಂತಿ, ಸಮಾಧಾನ, ತೃಪ್ತಿ ಅಳವಡುತ್ತಾ ಜಗತ್ತಿನಲ್ಲಿ ನೋ, ಆರೋಗ್ಯ, ಆನಂದ ಸಮನಿಸುತ್ತಾ ಅದನ್ನು ಕೇಳಬೇಡಿ. ಯಾಕಂದ್ರೆ ಇವಾಗ ಗುರುಗಳ ಆರೋಗ್ಯ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಜನ ಒದ್ದಾಡ್ತಿದ್ದಾರೆ, ಎಷ್ಟು ಜನ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಅಂತ ನೋಡಿದಾಗ ಅದು ಹೊಂದಾಣಿಕೆ ಮಾಡಿಕೊಂಡಂತಹದ್ದು. ಲಿಂಗಾಯತ ಧರ್ಮ ಇವಾಗಲ್ಲ, ಅವತ್ತು ಕೂಡ ಬೆಳೆದೇ ಇರೋದಕ್ಕೆ ಕಾರಣ ಇವರು ತುಂಬಾ ಅಂದ್ರೆ ಕೊಳ್ಳೆ ಹೊಡೆಯುವಂಥದ್ದು, ಕಳ್ಳತನ ಮಾಡುವಂಥದ್ದು, ಆಮೇಲೆ ಹೆಂಗಾರ ಆಗ್ಲಿ ನಾವು ಕಟ್ಟೋಣ ಈ ಪದ್ಧತಿ ಬರ್ಲಿಲ್ಲ. ಅದು ನೀವು ಸಮಾಜದಲ್ಲಿ ಏನು 24 ಕ್ಯಾರೆಟ್ ಚಿನ್ನದಿಂದ ಆಭರಣ ಮಾಡ್ಲಿಕ್ಕೆ ಬರಲ್ವಲ್ಲ, ಹಾಗೆ ಶುದ್ಧ ಆರ್ಥಿಕ ಪದ್ಧತಿಯನ್ನು ಅಳವಡಿಸ್ಕೊಂಡಾಗ ಅದು ಬೆಳವಣಿಗೆ ಸ್ವಲ್ಪ ಕಠಿಣ ಆಗ್ತದೆ. ಬಸವಣ್ಣವರು ಕಾಲಕ್ಕೆ ಮಾಡಕ್ ಸಾಧ್ಯ ಆಯ್ತು. ಕಾರಣ ಏನು ಅಂತಂದ್ರೆ ಅವರಿಗೆ ಹೊನ್ನು, ಹಿಂದಿನ ಕಾಲದಲ್ಲಿ ಹೂತಿಟ್ಟಂತಹ ಹೊನ್ನು ಸಿಕ್ತು ಒಂದು, ಮತ್ತು ಬಸವಣ್ಣನವರ ಕಾಲಕ್ಕೆ ಪರಿಶ್ರಮಕ್ಕೆ ಬೆಲೆ ಇತ್ತು. ಅಂದ್ರೆ ಶ್ರಮ ಪಡ್ತಾ ಇದ್ರು ಜನ, ಅನ್ನ ಕೊಟ್ರೆ ಸಾಕು, ಆಹಾರ ಕೊಟ್ರೆ ಸಾಕು, ದುಡಿಯಕ್ ಬರ್ತಿದ್ರು ಅವಾಗ. ಮತ್ತು ದುಡಿದೇ ಇರಕ್ಕಾಗಲ್ಲ, ಅಷ್ಟು ಒಳ್ಳೆ ಆರೋಗ್ಯ ಇತ್ತು ಅವಾಗ.
ಈಗ ಏನಾಗಿದೆ ಅಂತಂದ್ರೆ, ನೀವೆಲ್ಲ ನೋಡ್ತಾ ಇದ್ದೀರಿ, ಪ್ರತಿಯೊಬ್ಬರು ರಾಜಕಾರಣಿಗಳಿಂದ ಹಿಡ್ಕೊಂಡು ಪ್ರಜೆಗಳವರೆಗೆ, ಬಡವರಿಂದ ಹಿಡಿದು ಶ್ರೀಮಂತರವರೆಗೆ, ಮಠಗಳಿಂದ ಹಿಡ್ಕೊಂಡು ಮಹಾ ಮಹಾ ಸಂಸ್ಥಾನಗಳವರೆಗೆ ಯಾವ ರೂಪದಲ್ಲಾರ ಬರಲಿ ಬರಲಿ ಅಷ್ಟೇ, ಫ್ರೀಯಾಗಾರ ಬರಲಿ, ಆಮೇಲೆ ಹೇಗಾದ್ರೂ ಬರಲಿ, ಒಟ್ಟು ಬರ್ಬೇಕು ನಮಗೆ. ನಾನು ದುಡ್ಡು ಇಟ್ಕೊಳ್ಬೇಕು. ಅವಾಗ ದುಡ್ಡು ಇಟ್ಕೊಳ್ಬೇಕು ಅನ್ನೋದೊಂದು ನಿಯಮ ಅಲ್ಲ, ಅಥವಾ ಆಸೆ ಇತ್ತು, ಇಲ್ಲ ಅಂತೇನಲ್ಲ, ಅವಾಗ್ಲೂ ಇತ್ತು. ಆದ್ರೆ ಅಂತರ ಸಂಖ್ಯೆ ತುಂಬಾ ಕಡಿಮೆ ಇತ್ತು. ಹಣಕ್ಕಾಗಿ ಕೊಲೆ ಮಾಡ್ತಕ್ಕಂಥವ್ರ ಸಂಖ್ಯೆ ಕಡಿಮೆ ಇತ್ತು. ಆಮೇಲೆ ದುಡಿತಕ್ಕಂಥವ್ರ ಸಂಖ್ಯೆ ಹೆಚ್ಚಿತ್ತು. ಆಮೇಲೆ ಕೆಟ್ಟವರು ಈಗಿನಷ್ಟು ಸಂಘಟನೆ ಮಾಡಕ್ ಆಗ್ತಿರ್ಲಿಲ್ಲ. ಅವಾಗ ಸಂಘಟಿತವಾಗಿ ಕೆಟ್ಟತನ ಮಾಡಕ್ ಕಷ್ಟ ಇತ್ತು. ಆಗ್ಲೂ ಕಳ್ಳರ ಗುಂಪುಗಳು ಅವೆಲ್ಲ ಇದ್ದು, ಇಲ್ಲ ಅಂತೇನಲ್ಲ. ಆದ್ರೆ ಈಗ ಬೇರೆ ಬೇರೆ ಹೆಸರುಗಳಲ್ಲಿ ರಾಜಕೀಯ ಪಕ್ಷಗಳಾಗಿರ್ಬಹುದು, ಕೈಗಾರಿಕೋದ್ಯಮಿಗಳಾಗಿರ್ಬಹುದು, ಆಮೇಲಿಂದ ಬೇರೆ ಬೇರೆ ವ್ಯವಸ್ಥೆಗಳಿದಾವೆ ಹಣವನ್ನ ಸಂಪಾದನೆ ಮಾಡ್ಲಿಕ್ಕೆ. ಆವಾಗ ಆ ಥರ ಇಷ್ಟೊಂದಿರ್ಲಿಲ್ಲ. ಆಗ ಜನಸಂಖ್ಯೆನೂ ಕಡಿಮೆ ಇತ್ತು. ಸೈನಿಕರಾಗ್ತಿದ್ರು, ಕೂಲಿಕಾರರಾಗ್ತಿದ್ರು, ಕಾರ್ಮಿಕರಾಗ್ತಿದ್ರು, ದುಡಿತಿದ್ರು. ಎಲ್ಲಿ ದುಡಿಮೆ ಇರ್ತದೋ ಅಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ. ಇಷ್ಟು ತಿಳ್ಕೊಂಬಿಡಿ. ಹಣ ಸುಮ್ಮನೆ ಬಂದ್ರೆ ಅದು ಚೆನ್ನಾಗಿರಲ್ಲ. ನಾನು ಅಶೋಕ್ ಖೇಣಿಯವ್ರ ಭೇಟಿಗೆ ಹೋಗಿದ್ದೆ. ಬಹಳ ಶ್ರೀಮಂತರು, ಅಶೋಕ್ ಖೇಣಿ ಗೊತ್ತು ನಿಮಗೆಲ್ಲ. ಬಹಳ ಶ್ರೀಮಂತರು ಅಂದ್ರೆ ಬಹಳ ಶ್ರೀಮಂತರು. ಇವೆಲ್ಲ ಏನು ನೈಸ್ ರೋಡು ಅದೆಲ್ಲ ಮಾಡಿದವರು ಗೊತ್ತಿದೆ ನಿಮಗೆ. ಅಂದ್ರೆ ಅವ್ರು ಮಾಡಿದವರು ಅಂದ್ರೆ ಏನು, ಅದು ಸೇವೆಗೋಸ್ಕರ ಮಾಡಿದ್ದಲ್ಲ. ಅಲ್ಲಿ ಟೋಲ್ ಬರ್ತಿತ್ತು, ಟೋಲ್ ಟ್ಯಾಕ್ಸ್ ಬರ್ತಿತ್ತು, ಅದು ಬಂಡವಾಳ ತೊಡಗಿಸೋದು, ಹಣ ಗಳಿಸೋದು. ಆದ್ರೆ ಅವ್ರಿಗೆ ಅವ್ರ ಜೀವನದ ಪದ್ಧತಿ ನೋಡಿದ್ರೆ ಅವ್ರ ಆರೋಗ್ಯ ಚೆನ್ನಾಗಿರ್ಲಿಲ್ಲ, ಸಿಕ್ಕಾಪಟ್ಟೆ ದಪ್ಪ ಗೊತ್ತು. ಆಮೇಲೆ ಆಪರೇಷನ್ ಮಾಡಿಸ್ಕೊಂಡ್ರು. ಈಗ ಒಂದ್ಸಾರಿ ಶಾಸಕರಾದ್ರು, ಆಮೇಲೆ ಅವ್ರ ಹೆಸರೇ ಇಲ್ಲ. ಆಮೇಲೆ ಅವ್ರ ಮಗ ಒಬ್ಬ ಬುದ್ಧಿಮಾಂದ್ಯ ಇದ್ದಾನೆ, ಅಂದ್ರೆ ಅಷ್ಟೊಂದು ಆಕ್ಟಿವ್ ಇಲ್ಲ. ಅಂದ್ರೆ ಎಷ್ಟು ಹಣ ಗಳಿಸಿದ್ರೆ ಏನ್ ಪ್ರಯೋಜನ? ಬೇಕಾದಷ್ಟು ಗಳಿಸಬಹುದು, ನಮಗೆ ನೆಮ್ಮದಿನೇ ಸಿಕ್ಕದೆ ಹೋದ್ರೆ, ಬರೀ ಹಣ ನೋಡೋದ್ರಲ್ಲೇ, ಅಕೌಂಟ್ ಮಾಡೋದ್ರಲ್ಲೇ, ಆದ ಮೇಲಿಂದ ದೊಡ್ಡ ದೊಡ್ಡ ವಾಹನಗಳನ್ನು ಖರೀದಿ ಮಾಡೋದ್ರಲ್ಲೇ ನಾವು ಸುಖ ಇದೆ ಅಂದ್ರೆ ಖಂಡಿತ ಇಲ್ಲ. ಆಮೇಲೆ ಜೊತೆಗೆ ಹಣ ನೆಮ್ಮದಿ ತರೋದಿಲ್ಲ ಅನ್ನೋದಂತೂ ನಿಜ. ಪಾಪ ಅಂತೂ ತಂದೆ ತರ್ತದೆ. ಅದರ ಜೊತೆಗೆ ಪಾಪ ಬಂದೇ ಬರ್ತದೆ. ಯಾಕಂದ್ರೆ ಅವ್ರು ಗಳಿಸುವಾಗ ಯಾವ ಪಾಪ ಮಾಡಿರ್ತಾರೋ ಆ ಪಾಪದ ಹಂಚಿಕೆ ಆಗೇ ಆಗತ್ತೆ ಅಂತ ನನ್ನ ಅನಿಸಿಕೆ. ಅದಕ್ಕೆ ಶರಣರು ಹೇಳ್ತಾರೆ, ದೂಷಕನವನೊಬ್ಬ ದೇಶವ ಕೊಟ್ಟಡೆ, ಬಸವಣ್ಣವ್ರು ಹೇಳ್ತಾರೆ, ಆಸೆ ಮಾಡಿ ಅವನ ಹೊರೆಯಲ್ಲಿರಬೇಡ, ಮಾದಾರ ಶಿವಭಕ್ತನಾದಡೆ ಆತನ ಹೊರೆಯಲ್ಲಿ ತೊತ್ತಾಗಿರ್ಪುದು ಕರಲೇಸಯ್ಯ, ಭೃತ್ಯನಾಗಿರ್ಪುದು ಕರಲೇಸಯ್ಯ, ಕಾಡ ಸೊಪ್ಪ ತಂದು ಓಡಿನಲ್ಲಿ ಹುರಿದಿಟ್ಟು ಕೂಡಿಕೊಂಡಿಪ್ಪುದು ನಮ್ಮ ಕೂಡಲ ಸಂಗಮ ದೇವನ. ಇವಾಗ ಯಾರು ಹೇಳ್ತಾರೆ ಇದನ್ನ? ತಾಯಿ ತಂದೆಗಳು ಸಹಿತ ಮಕ್ಕಳಿಗೆ ಉಪದೇಶ ಮಾಡೋದೇನು ಅಂದ್ರೆ, ಹೆಂಗಾರ ಮಾಡಿ ಕೆಲಸ ತಗೋ ನಡಿ, ನಾನ್ ಲಂಚ ಕೊಟ್ಟಾದ್ರೂ ನೀನ್ ಕೆಲಸ ತಗೋ. ಅವನು ಅವ್ರಿಗೇನ್ ತಿನ್ನಕ್ಕೆ ಉಣ್ಣಕ್ಕೆ ಗತಿ ಇಲ್ಲ ಅಂತ ಅಲ್ಲ, ಚೆನ್ನಾಗೇ ಇರ್ತಾರೆ. ಇಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು ಬೈಪಾಸ್ ಅಲ್ಲಿ, ಒಬ್ರು ಸ್ವಾಮಿಗಳು ತೀರ್ಕೊಂಡ್ರು. ಅವರ ಕಾರಿಗೆ ಆಕ್ಸಿಡೆಂಟ್ ಮಾಡಿದಂಥವ್ರು ತಂದೆ ಮಗ ಇಬ್ರು. ಎಲ್ಲಿಗೆ ಹೊರಟಿದ್ರು ಅವರು ಅಂದ್ರೆ ಬೆಂಗಳೂರಿಗೆ ಹೊರಟಿದ್ರು, ಏರ್ಪೋರ್ಟ್ ಹೋಗ್ಬೇಕಾಗಿತ್ತು. 20 ಲಕ್ಷ ರೂಪಾಯಿ ಲಂಚ ಕೊಡ್ಬೇಕಾಗಿತ್ತು PSI ಪೋಸ್ಟಿಗೆ, ತಗೊಂಡು ಹೊರಟಿದ್ರು. ಮತ್ತು ವಿಮಾನ ಹಿಡಿಬೇಕಾಗಿತ್ತು ಅವರು, ಹುಬ್ಬಳ್ಳಿಗೆ ಹೋಗಿ ವಿಮಾನ ಹಿಡಿಬೇಕಾಗಿತ್ತು. ವೇಗವಾಗಿ ಬಂದ್ರು, ಅವರು ಸತ್ರು, ಒಂದಿಬ್ರು ಮೂರು ಜನ ಕೊಂದ್ರು ಬೇರೆ. ಅಂದ್ರೆ ಏನು ಪ್ರಯೋಜನ? ಮಾಯೆ ಅನ್ನುವಂಥದ್ದು, ಪಾಪ ಅನ್ನುವಂಥದ್ದು ಎಲ್ಲಿದ್ರೂ ನಮ್ಮನ್ನು ಬಿಡಲ್ಲ. ನಾವೆಲ್ಲ ರಕ್ಷಣೆ ಮಾಡ್ಕೊಂತೀವಿ, ಚಲೋ ವ್ಯವಸ್ಥೆ ಇಟ್ಕೊಂತೀವಿ, ಬುಲೆಟ್ ಪ್ರೂಫ್ ಕಾರ್ ಇಟ್ಕೊಂತೀವಿ ಅಂದ್ರೂ ಕೂಡ ಇರ್ಬೋದು ಕೆಲವು ದಿವಸ. ಎಷ್ಟೋ ಜನ ವಿಮಾನದಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಬಾಂಬ್ ಬಿಟ್ಟು ಅವರೇ ರಾಜ್ಯದಲ್ಲಿ ಅವ್ರ ದೇಶದಲ್ಲೇ ಕೊಂದು ಹಾಕಿದ್ರು. ಪಾಕಿಸ್ತಾನದಲ್ಲಂತೂ ಪ್ರತಿಯೊಬ್ಬ ಸರ್ವಾಧಿಕಾರಿನೂ ಯಾವುದೋ ರೂಪದಲ್ಲಿ ಕೆಟ್ಟದಾಗೆ ಮರಣಿಸ್ತಾರೆ. ಅಂದ್ರೆ ಪಾಪ ಪಾಪವನ್ನೇ ತರ್ತದೆ, ಅದರ ಪುಣ್ಯವನ್ನು ತರಲ್ಲ. ಇವಾಗ ಯಾಕೆ ಜಗತ್ತಿಗೆ ಎಷ್ಟೆಲ್ಲ ಸಂಪತ್ತಿದ್ರು, ಎಷ್ಟೆಲ್ಲ ಬೇಕಾದಷ್ಟು ವ್ಯವಸ್ಥೆ ಮಾಡಿಕೊಂಡು ಜನಸಂಖ್ಯೆ ಹೆಚ್ಚಾಗಿದ್ರು ನೆಮ್ಮದಿ ಇಲ್ಲ, ಯಾವ ದೇಶದಲ್ಲೂ ನೆಮ್ಮದಿ ಇಲ್ಲ. ಆ ನೆಮ್ಮದಿ ಎನ್ನುವಂಥದ್ದು ವೈಯಕ್ತಿಕವಾದದ್ದು. ಸಾಮೂಹಿಕ ನೆಮ್ಮದಿ ಪಡೆಯೋದು ತುಂಬಾ ಕಠಿಣ. ಆದ್ರೆ ಹಣಕಾಸಿನ ವಿಷಯದಲ್ಲಿ ನೀವು ಸರಿಯಾಗಿ ಆಗದೆ ಹೋದ್ರೆ, ದೊಡ್ಡ ದೊಡ್ಡ ಇತ್ತೀಚೆಗೆ ನಮ್ಮಲ್ಲೂ ಕೂಡ ಯೋಗ ಗುರುಗಳು ಇವರೆಲ್ಲ ಬಹಳ ಹಣ ಗಳಿಸಿ ಈಗ ಅವ್ರದ್ದು ಬರೀ ಟಿವಿನಲ್ಲಿ ಮತ್ತೆ ಅದೇ ಕ್ಯಾಸೆಟ್ಗಳನ್ನ ಹಾಕೊಂಡು ಅದೇ ವಿಡಿಯೋಗಳನ್ನ ಹಾಕೊಂಡು ಮಾಡ್ತಿದ್ದಾರೆ ಹೊರತು, ಆವಾಗ ಏನ್ ಮಾಡ್ದಂಗೆ ಸಾರ್ವತ್ರಿಕವಾಗಿ ಏನ್ ಮಾಡ್ತಿದ್ರೋ ಇವಾಗ ಅಂತ ಶಿಬಿರಗಳು ನಡೆಯಲ್ಲ, ನಡೀತಾ ಇಲ್ಲ. ಯಾಕೆ ಅಂದ್ರೆ ಎಷ್ಟು ದಿವಸ ಅಂತ ಮಾಡಕ್ ಬರುತ್ತೆ ಹಣ? ಒಬ್ಬರ ಹತ್ರ ಈಗ ಆರೋಗ್ಯದ ವಿಷಯಕ್ಕೆ ಹಣ ಕಿತ್ತರು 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 ಅಂದ್ರೆ, ಒಬ್ರು ಹುಬ್ಬಳ್ಳಿನಲ್ಲಿ ಶಿಬಿರ ಮಾಡಿದ್ರೆ 7 ದಿವಸದಲ್ಲಿ ಒಂದ್ 4 ಕೋಟಿ ರೂಪಾಯಿನ ಔಷಧಿ ವ್ಯಾಪಾರ ಮಾಡಿದ್ರು. ಅದರಿಂದ ಏನು ಬಂತು?
ಏನ್ ಬಂತು? ಹಣ ಬಂತು, ಸಂಸ್ಥೆಗಳು ದೊಡ್ಡವಾದವು, ಆದ್ರೆ ನೆಮ್ಮದಿ, ಶಾಂತಿ, ತಪಸ್ಸು, ಯೋಗ, ಆ ಯೋಗಿಕ ನಿಲುವು ಅದೇನಾದ್ರು ಆಯ್ತಾ? ಖಂಡಿತ ಆಗಲ್ಲ. ಅದಕ್ಕೆ ನಾವು ಶರಣರ ಮಾರ್ಗವನ್ನ ಅನುಸರಣೆ ಮಾಡೋದಾದ್ರೆ ನಿಧಾನ ಆದ್ರೂ ಪರವಾಗಿಲ್ಲ, ನಾವು ಕಾಯಕದ ಮೂಲಕ ದಾಸೋಹದ ಬಳಸಿ ಬರ್ಲಿ ಹಣ, ಹಣ ಬರಬೇಕು. ಆದ್ರೆ ಈ ದೊಡ್ಡ ದೊಡ್ಡ ಆಶ್ರಮಗಳಿಗೆ ಹೋದ್ರೆ ಒಬ್ರಿಗೆ ಒಳ್ಳೆ ಆಶ್ರಯ, ಒಬ್ರಿಗೆ ಒಳ್ಳೆ ಅವಕಾಶ, ಒಬ್ರಿಗೆ ಒಳ್ಳೆ ನೆಮ್ಮದಿ ಅಂದ್ರೆ ಸ್ವಾಮೀಜಿಗಳಿಗೆ ಸಿಕ್ಕಲ್ಲ. ಬೇರೆ ಸ್ವಾಮೀಜಿಗಳನ್ನ ಹತ್ರಕ್ಕೂ ಸೇರಿಸಲ್ಲ ಅವರು, ಸಾಧಕರುಗಳನ್ನ ಇಟ್ಕೊಳ್ಳಲ್ಲ. ಯಾಕೆ ಅಂದ್ರೆ ಅವ್ರನ್ನ ಇಟ್ಕೊಂಡ್ರೆ ಖರ್ಚಾಗತ್ತೆ. ನಾವು ಎಲ್ಲಿಂದ ಅಂದ್ರೆ ಅಷ್ಟೆಲ್ಲ ಕೋಟಿ ಕೋಟಿ ಗಳಿಸಿದ್ರು ಕೂಡ ನಮ್ಮಂತ ಒಬ್ಬ ಸಾಧಕರಿಗೆ ಕೊಡೋಣ, ಅವ್ರನ್ನ ಇಟ್ಕೊಂಡು ಬೆಳೆಸೋಣ ಅಂತಕ್ಕಂಥ ಪದ್ಧತಿ ಅವ್ರಿಗೆ ಬರಲ್ಲ. ನೋಡಿದೀನಿ ನಾನು, ದೊಡ್ಡ ದೊಡ್ಡ ಗುರುಗಳಂತಂದವರು ಕೂಡ ಕೋಟಿ ಕೋಟಿ ತಗೊಂಡೋಗಿ ಬ್ಯಾಂಕಲ್ಲಿಟ್ಟು ಅದನ್ನ ಸುಮ್ಮನೆ ಬೆಳೆಸ್ತಾ ಹೋದ್ರೆ ಹೊರತು ಮುಂದೆ ಉತ್ತರಾಧಿಕಾರಿಗಳು ಚೆನ್ನಾಗಿ ಬರಲ್ಲ, ಆವಾಗ ಮಠ ಸಪ್ಪೆ ಆಗತ್ತೆ. ಅದಕ್ಕೆ ಹಣಕಾಸಿನ ವಿಷಯದಲ್ಲಿ ಶರಣರದ್ದು ತುಂಬಾ ಶ್ರೇಷ್ಠವಾದ ನಿಯಮ. ಕೆಟ್ಟ ಮಾರ್ಗದಿಂದ ಬಂದ್ರೆ ತಗೋಬೇಡಿ ಅಂತಾರೆ ಅವರು. ಕಾಯಕದಲ್ಲೂ ಕೂಡ ನೀವು ಎಷ್ಟು ಬೇಕೋ ಅಷ್ಟೇ, ನ್ಯಾಯವಾಗಿ ಏನ್ ಬರುತ್ತೋ ಅದರಲ್ಲೇ ತೃಪ್ತಿ ಪಡಿ, ಅದೇ ಪ್ರಸಾದ. ಬರ್ದೇ ಹೋದ್ರೆ ದುಡಿದು ಬದುಕ್ರಿ. ಆದ್ರೆ ಪಾಪಿಯ ಹಣ, ಪಾಪಿಯ ಸಹವಾಸ, ದುಷ್ಟ ಮಾರ್ಗದಿಂದ ಬರ್ತಕ್ಕಂಥವ್ರದ್ದು ತಗೋಬೇಡಿ ಅಂತಾನೆ ಹೇಳೋದು. ಅಂಥವ್ರದ್ದು ತಗೊಂಡವರು ಅವ್ರು ಏನೇನ್ ಆಗಿದ್ದಾರೆ ಅಂತ ನಾವು ಪ್ರತ್ಯಕ್ಷ ಕಣ್ಣಾರೆ ನೋಡ್ತಾ ಇದೀವಿ. ಭ್ರಷ್ಟರಿಗೆ ಅವಕಾಶ ಕೊಟ್ಟು ಮಠಕ್ಕೆ ಯಾವ್ದಾರ ಬರ್ಲಿ, ಹಣ ಬರ್ಲಿ ಅಂತ ಅಂತಂತ ಅವರು ಎಷ್ಟೋ ಜನ ಜೈಲ್ ಸೇರಿದ್ರು, ಈಗ ಜೈಲಲ್ಲಿ ಇದ್ದಾರೆ. ಈ ತರ ಎಲ್ಲ ಆಗೋದಕ್ಕೆ ಕಾರಣ ಹಣಕಾಸಿನ ಅಪಮೌಲ್ಯ ಮತ್ತು ಕೆಟ್ಟ ಮಾರ್ಗದಿಂದ ಬಂದಂತಹದ್ದನ್ನ ಸ್ವೀಕರಿಸ್ತಕ್ಕಂಥದ್ದು. ಅಪಮೌಲ್ಯ ಅಂದ್ರೆ ಆ ನೋಟು ಅಮಾನ್ಯೀಕರಣ ಮಾಡಿದ್ರೆ ಅದಲ್ಲ, ಆದ್ರೆ ಕೆಟ್ಟ ಮಾರ್ಗದಿಂದ ತಗೊಳ್ತಕ್ಕಂಥದ್ದು ಒಳ್ಳೇದಲ್ಲ. ಕಾಯಕದ ಮೂಲಕ ಗಳಿಸೋದು, ದಾಸೋಹದ ಮೂಲಕ ಬಳಸೋದು. ಕೊಡುವಾಗ ಪ್ರೀತಿಯಿಂದ ಕೊಡೋದು, ಸಂತೋಷದಿಂದ ಕೊಡೋದು. ಬರದೆ ಹೆಂಗ್ ಬಂದ್ಬಿಡುತ್ತೆ. ಶುದ್ಧ ಮಾರ್ಗದಿಂದ ಬರೋದನ್ನ ಕೆಲವು ಸಾರಿ ನಾವು ಬಯಸಕ್ಕಾಗ್ದಿದ್ರು ಕೊಡೋದನ್ನಾದ್ರೂ ಕಲ್ತ್ಕೋಬೇಕು. ಆ ಕೊಡೋದ್ರಲ್ಲೂ ಸಂಬಳ ಕೊಡುವಾಗ, ಬೇರೆಯವ್ರಿಗೆ ಕೊಡುವಾಗ ನರಳಾಡ್ಕೊಂಡು ಒದ್ದಾಡ್ಕೊಂಡು ನಿನಗೆ ಯಾಕೆ ಎಷ್ಟು ಕೊಡ್ಬೇಕು ಅಂತಕ್ಕಂಥವ್ರನ್ನ ನಾವು ನೋಡ್ತೀವಿ. ಅವ್ರಿಗೆ ಎಷ್ಟು ಜನ ಮಠದಲ್ಲಿ ಫ್ರೀ ಬರ್ಲಿ, ಸೇವೆ ಬರ್ಲಿ, ಅವ್ರಿಗೇನು ಕೊಡೋದು ಬೇಡ, ಕೂಲಿ ಮಾಡಿದ್ರು ಕೊಡೋದು ಬೇಡ, ಈ ತರ ಆತ್ಮಗಳು ನೊಂದ್ಕೊಂತವೆ. ಕೆಲಸ ಮಾಡಿದಂಥ ಆತ್ಮಗಳು ನೊಂದ್ಕೊಂತವೆ. ಅವಕ್ಕೆ ನಾವು ಸರಿಯಾಗಿ ಕೊಡೋದನ್ನಾದ್ರೂ ಕಲಿಬೇಕು ಎಲ್ರು. ಹಾಗೆ ಕೊಟ್ಟವರು ಚೆನ್ನಾಗಿ ಬದುಕ್ತಿದ್ದಾರೆ. ರಾಜಕಾರಣಿಗಳಿದ್ರು ಕೂಡ ಅವರು ಹಂಚಿ ತಿನ್ನುವ ಭಾವ ಇರ್ತದಲ್ಲ, ಅವ್ರಿಗೊಂದು ಸ್ವಲ್ಪ ಖುಷಿ ಸಿಗ್ತಿರುತ್ತೆ. ಇಲ್ಲದೆ ಹೋದ್ರೆ ಖುಷಿ ಸಿಕ್ಕಲ್ಲ. ಆದ್ರಿಂದ ಹಣಕಾಸಿನ ವಿಷಯದಲ್ಲಿ ನಾವು ಶರಣರನ್ನ ಅಳವಡಿಸ್ಕೊಳ್ಬೇಕು. ಆದ್ರೆ ಅದರಲ್ಲಿ ಹೆಚ್ಚು ಬೆಳೆಯಕ್ಕಾಗಲ್ಲ, ಅದಕ್ಕೆ ತಯಾರಿರ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.